ನವೋದಯ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಪರೀಕ್ಷಾ ವಿಧಾನ, ರಚನೆ, ಫಲಿತಾಂಶ, ಆಯ್ಕೆಯ ಪ್ರಕ್ರಿಯೆ ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿ ತಮಗೆ ನೀಡಲಿದ್ದೇನೆ. ತಪ್ಪದೇ ಪೂರ್ಣವಾಗಿ ನೋಡಿರಿ. ಯೂಟ್ಯೂಬ್ ನಂಬರ್ ಒನ್ ವಸತಿ ಶಾಲೆಗಳ ಮಾಹಿತಿ ನೀಡುವ ನಮ್ಮ ಚಾನಲ್ ಆಗಿದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಆರನೇ ತರಗತಿ ಪ್ರವೇಶಕ್ಕಾಗಿ ಒಟ್ಟು ವಿದ್ಯಾರ್ಥಿಗಳ ಆಯ್ಕೆ ಪ್ರತಿ ಜಿಲ್ಲೆಗೆ ಎಂಬತ್ತು. ಪ್ರವೇಶ ಪರೀಕ್ಷೆಯ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಇರುತ್ತದೆ. ಪರೀಕ್ಷಾ ಮಾಧ್ಯಮವು ಕನ್ನಡ ಮತ್ತು ಇಂಗ್ಲಿಷ್. ಪ್ರಶ್ನೆ ಪತ್ರಿಕೆಯ ಒಟ್ಟು ಪ್ರಶ್ನೆಗಳು ಎಂಬತ್ತು ಆಗಿರುತ್ತವೆ. ಪ್ರಶ್ನೆ ಪತ್ರಿಕೆ ಒಟ್ಟು ಭಾಗಗಳು ಅವು ಮೂರು ಆಗಿರುತ್ತವೆ. ಒಂದನೆಯದಾಗಿ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ, ಇದನ್ನು ಮ್ಯಾಟ್ ಎಂದು ಕರೆಯುತ್ತೇವೆ, ಮೆಂಟಲ್ ಎಬಿಲಿಟಿ ಟೆಸ್ಟ್. ಇಲ್ಲಿ ನಲವತ್ತು ಪ್ರಶ್ನೆಗಳಿರುತ್ತವೆ. ಅಂಕಗಣಿತ ಅರ್ಥಮೆಟಿಕ್ ಟೆಸ್ಟ್, ಇಲ್ಲಿ ಇಪ್ಪತ್ತು ಪ್ರಶ್ನೆಗಳಿರುತ್ತವೆ. ಭಾಷಾ ಪರೀಕ್ಷೆ ಅಂದರೆ ಇದಕ್ಕೆ ಲ್ಯಾಂಗ್ವೇಜ್ ಎಬಿಲಿಟಿ ಟೆಸ್ಟ್ ಎಂದು ಕರೆಯುತ್ತೇವೆ. ಇಲ್ಲಿಯೂ ಸಹ ಇಪ್ಪತ್ತು ಪ್ರಶ್ನೆಗಳಿರುತ್ತವೆ. ಒಟ್ಟು ಪ್ರಶ್ನೆಗಳ ಸಂಖ್ಯೆ ಎಂಬತ್ತು. ಆತ್ಮೀಯರೇ, ಕನ್ನಡ ಮಾಧ್ಯಮದಲ್ಲಿ ನವೋದಯ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಗತಿಗಳು. ಇದರ ಶುಲ್ಕ ಕೇವಲ ಮೂರು ಸಾವಿರ ರೂಪಾಯಿಗಳು. ಕನ್ನಡ ಮಾಧ್ಯಮದಲ್ಲಿ ಪ್ರಥಮ ಬಾರಿಗೆ ಆನ್ಲೈನ್ ತರಗತಿಗಳು. ಇದಕ್ಕಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಇಂಗ್ಲಿಷ್ ಮಾಧ್ಯಮದಲ್ಲಿ ನಾವು ಆನ್ಲೈನ್ ತರಗತಿಗಳನ್ನು ತೆಗೆದುಕೊಳ್ಳುತ್ತೇವೆ, ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪಿನಲ್ಲಿ live section, weekly test, model paper, question paper ಸಹ ಇರುತ್ತವೆ. ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ಇಂಗ್ಲಿಷ್ ಮಾಧ್ಯಮದ ಇಲ್ಲಿ ಕಾಣಿಸಿದ ತರಗತಿಗಳಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಪ್ರಶ್ನೆ ಪತ್ರಿಕೆ ಸಂಯೋಜನೆ ಮತ್ತು ರಚನೆ. ಒಟ್ಟು ಪ್ರಶ್ನೆಗಳು ಎಂಬತ್ತು. ಪ್ರತಿ ಪ್ರಶ್ನೆಗೆ ಅಂಕ ಒಂದು ಪಾಯಿಂಟ್ ಎರಡು ಐದು. ಒಟ್ಟು ಅಂಕಗಳು ನೂರು. ಪರೀಕ್ಷಾ ಸಮಯ ಎರಡು ಗಂಟೆ ಆಗಿರುತ್ತದೆ. ಪರೀಕ್ಷೆಯ ಪ್ರಶ್ನೆಗಳು ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತವೆ. ಒಂದು ಪ್ರಶ್ನೆ, ನಾಲ್ಕು ಉತ್ತರಗಳು.
ಪ್ರಶ್ನೆ ಪತ್ರಿಕೆ ಉತ್ತರ ತುಂಬುವ ವಿಧಾನ ಅದು ಓ ಎಮ್ ಆರ್ ಶೀಟ್ ನೀಲಿ ಅಥವಾ ಕಪ್ಪು ಪೆನ್ನಿನಿಂದ ಅಂದರೆ ಬಾಲ್ ಪೆನ್ನಿನಿಂದ ತುಂಬಬೇಕಾಗುತ್ತದೆ. ಭಾರತದ ಪರಂಪರೆ ಸಂಸ್ಕೃತಿ ಉಳಿಸುವ ಏಕಮಾತ್ರ ಶಾಲೆ ಅದು ಶ್ರೀ ಸಾಯಿ ಸ್ಕೂಲ್ ಅಳಿಕೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಗತಿಗಳು, ಹದಿನೈದು ದಿನದ ವಸತಿ ಸಹಿತ ತರಬೇತಿ. ಇದಕ್ಕೆ ನಾವು ಸ್ಪೆಷಲ್ ವರ್ಕ್ಶಾಪ್ ಎಂದು ಕರೆಯುತ್ತೇವೆ, ವಿಶೇಷ ಕಾರ್ಯಾಗಾರ. ಅದು ವಸತಿ ಸಹಿತ. ಯಾರಿಗೆ? ಇಂಗ್ಲೀಷ್ ಮಾಧ್ಯಮದಲ್ಲಿ ಐದನೇ ತರಗತಿ, ಏಳನೇ ತರಗತಿ ಓದುತ್ತಿರುವ ಬಾಲಕರಿಗೆ ಮಾತ್ರ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಇದು ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ಇದು ಅಪ್ಗ್ರೇಡ್ ಆ್ಯಪ್ ಆಗಿರುತ್ತದೆ. ಆನ್ಲೈನ್ ತರಗತಿ ಇಲ್ಲಿ ಕಾಣಿಸಿದ ತರಗತಿಗಳಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಓ ಎಮ್ ಆರ್ ಶೀಟನ್ನು ಯಾವ ಥರ ಸರಿಯಾಗಿ ತುಂಬುವಂಥ ವಿಧಾನವನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋ ಮಾಡಿ ಬಿಡುತ್ತೇವೆ. ಹಿಂದಿನ ವಿಡಿಯೋಗಳು ಸಹ ನಮ್ಮ ಪ್ಲೇಸ್ ಲಿಸ್ಟ್ನಲ್ಲಿ ಲಭ್ಯವಿರುತ್ತವೆ. ಫಲಿತಾಂಶವು ಮೇ ಅಥವಾ ಜೂನ್ ತಿಂಗಳಿನಲ್ಲಿ ಪ್ರಕಟವಾಗುತ್ತದೆ. ಆಯ್ಕೆಯ ಪ್ರಕ್ರಿಯೆ ನವೋದಯ ವಿದ್ಯಾಲಯ ಆಯ್ಕೆಯ ಪ್ರಕ್ರಿಯೆಯನ್ನು ಈಗ ಸರಳ ಮತ್ತು ಸುಲಭವಾಗಿ ಮಾಡಿದೆ. ಓ ಎಮ್ ಆರ್ ಶೀಟನ್ನು ಸ್ಕ್ಯಾನ್ ಮಾಡುವುದರ ಮೂಲಕ ವಿದ್ಯಾರ್ಥಿಗಳ ಅಂಕ ಅಂದರೆ ಆಯ್ಕೆ ಪಟ್ಟಿ ತಯಾರು ಮಾಡುತ್ತಾರೆ. ಆಯ್ಕೆಯ ಪ್ರಕ್ರಿಯೆ ಬಹಳ ಪಾರದರ್ಶಕ ಮತ್ತು ಸ್ಪಷ್ಟತೆಯಿಂದ ಕೂಡಿರುತ್ತದೆ. ಅದಕ್ಕಾಗಿ ಯಾರೇ ನಿಮಗೆ ಆಯ್ಕೆ ಮಾಡಿಸುತ್ತೇವೆ ಎಂದು ಹೇಳಿದರೆ ಅದನ್ನು ನಂಬಬಾರದು. ವಿಕ್ಟರಿ ನವೋದಯ ಬ್ಯಾಚ್ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆನ್ಲೈನ್ ತರಗತಿ ಮೂರು ನಾಲ್ಕು ಐದು ಆರು Navodaya Sainik R M S Morarji ಶಾಲೆಗಳ ಪ್ರವೇಶಕ್ಕೆ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ. ವಿಶೇಷವಾಗಿ ಏಳು ಮತ್ತು ಎಂಟಕ್ಕೆ Navodaya Sainik R M S ಅಂದರೆ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ triple eight four eight double one four nine ಸಿಕ್ಸ್ಗೆ. ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿದ್ಯಾರ್ಥಿಗಳ ಅಂಕಗಳ ತಿಳಿಯುತ್ತವೆ. ಇದರ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ನೀಡುತ್ತೇನೆ. ಈ ಹೋರಾಟದಲ್ಲಿ ವಿಜಯವನ್ನೂ ಸಹ ಕಂಡಿದ್ದೇವೆ. ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳ ಅಂಕಗಳು ತಿಳಿಯುವುದಿಲ್ಲ. ವಿದ್ಯಾರ್ಥಿಗಳ ಅಂಕಗಳನ್ನು ತಿಳಿಯಬೇಕಾದರೆ ಆರ್ ಟಿ ಐ ಮೂಲಕ ಅಂದರೆ ಆನ್ಲೈನ್ ಮುಖಾಂತರ ನೀವು ಅರ್ಜಿ ಸಲ್ಲಿಸಿ ಅಂಕಗಳ ಪಟ್ಟಿ ಮತ್ತು ಜೆರಾಕ್ಸ್ ಪ್ರತಿಯನ್ನು ಪಡೆಯಬಹುದು.
ಫಲಿತಾಂಶ ಎಲ್ಲಿ ಪ್ರಕಟವಾಗುತ್ತದೆ? ಫಲಿತಾಂಶವು ನವೋದಯ ವೆಬ್ಸೈಟಿನಲ್ಲಿ ಪ್ರಕಟವಾಗುತ್ತದೆ ಹಾಗೂ ಆ ಜಿಲ್ಲೆಯ ನವೋದಯ ವಿದ್ಯಾಲಯ ಸಹ ನೋಡಬಹುದು. ಇದಲ್ಲದೆ ಜಿಲ್ಲೆಯ ಅಧಿಕಾರಿಗಳ ಮತ್ತು ತಾಲೂಕಿನ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿಯೂ ಸಹ ಲಭ್ಯವಿರುತ್ತದೆ. ನವೋದಯ ಫಲಿತಾಂಶ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ನವೋದಯ ವಿದ್ಯಾಲಯವು ಫೋನ್ ಮೂಲಕ, ಅಂದರೆ ಅಪ್ಲಿಕೇಶನ್ನಲ್ಲಿ ನಮೂದಿಸಿದ ಮೊಬೈಲ್ ನಂಬರಿಗೆ ಕರೆಯನ್ನು ಮಾಡಿ ತಿಳಿಸುತ್ತಾರೆ ಹಾಗೂ ಪತ್ರದ ಮೂಲಕವೂ ಸಹ ತಿಳಿಸಲಾಗುತ್ತದೆ. ಇದಲ್ಲದೆ ಅಪ್ಲಿಕೇಶನ್ನಲ್ಲಿ ನಮೂದಿಸಿದ ಜಿಮೇಲ್ ಮತ್ತು ವಾಟ್ಸಪ್ ನಂಬರಿಗೂ ಸಹ ಕಳಿಸುತ್ತಾರೆ. ಒಂದು ಬಹಳ ಮಹತ್ವವಾದಂಥ ವಿಷಯ, ಆಯ್ಕೆಯ ಪ್ರಕ್ರಿಯೆ ಒಂದು ಸರಳ ನೋಟ. ನವೋದಯ ವಿದ್ಯಾಲಯವು ಜಿಲ್ಲೆಯ ಪ್ರತಿ ತಾಲೂಕಿಗೆ ಸರಾಸರಿಯಲ್ಲಿ ವಿದ್ಯಾರ್ಥಿಗಳ ಪಡೆದ ಅಂಕಗಳು ಮತ್ತು ಜಾತಿ, ಇದಲ್ಲದೆ ಗ್ರಾಮೀಣ ನಗರ ಆಧಾರಿತವಾಗಿ ಆಯ್ಕೆಯನ್ನು ಮಾಡುತ್ತಾರೆ. ಆಯ್ಕೆಯ ಪ್ರಕ್ರಿಯೆ ಒಂದು ನೋಟ. ಆಯ್ಕೆಯ ಮತ್ತು ಪರೀಕ್ಷೆಯ ಸಂಪೂರ್ಣ ಪಾರದರ್ಶಕತೆಯಿಂದ ಕೂಡಿರುತ್ತದೆ. ಏಕೆ ಸರ್ ಈ ಥರ ನೀವು ಪದೇ ಪದೇ ಹೇಳುತ್ತೀರಿ ಅಂದರೆ, ನಾನು ಸಹ ನವೋದಯದಲ್ಲಿ ಓದಿದ ಹಳೆಯ ವಿದ್ಯಾರ್ಥಿಯಾಗಿರುತ್ತೇನೆ. ಆತ್ಮೀಯರೇ, ಸೈನಿಕ್ ಶಾಲೆ ಮತ್ತು ಅಳಿಕೆ ಶಾಲೆ ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಯನ್ನು ಈಗಲೇ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಆ್ಯಡ್ ಮಾಡಿಕೊಳ್ಳಿ. ಇಂಗ್ಲೀಷ್ ಮಾಧ್ಯಮ ಆನ್ಲೈನ್ ತರಗತಿ ಮೂರು, ನಾಲ್ಕು, ಐದು, ಆರು ಮತ್ತು ವಿಶೇಷವಾಗಿ ಏಳು ಮತ್ತು ಎಂಟಕ್ಕೆ ನಾವು ನವೋದಯ, ಸೈನಿಕ್, ಆರ್ ಎಮ್ ಎಸ್ ಶಾಲೆಗಳ ಪ್ರವೇಶಕ್ಕೆ ಇಂಗ್ಲೀಷ್ ಮಾಧ್ಯಮದಲ್ಲಿ ನಮ್ಮದೇ ಆದ ಆ್ಯಪಿನಲ್ಲಿ ತರಬೇತಿ ನೀಡುತ್ತೇವೆ. ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಧನ್ಯವಾದಗಳು.